ನಮಸ್ಕಾರ ಆತ್ಮೀಯ ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ನಗು ತರಿಸ್ತಿರೋ ಕಂಟೆಸ್ಟೆಂಟ್ಗಳು ಅಂದ್ರೆ ಕೆಲವೇ ಕೆಲವು ಮಂದಿ ಮಾತ್ರ. ಅದರಲ್ಲಿ ಗಿಲ್ಲಿ ಮೊದಲನೆಯವರು. ಗಿಲ್ಲಿ ಇಲ್ಲದೆ ಇದ್ದಿದ್ರೆ ಈ ಬಾರಿಯ ಬಿಗ್ ಬಾಸ್ ನೆಲಕಚ್ಚಿ ಹೋಗ್ತಾ ಇತ್ತು. ಈ ಮಾತನ್ನ ನಾವು ಹೇಳ್ತಾ ಇಲ್ಲ, ಬಿಗ್ ಬಾಸ್ ನೋಡೋ ವೀಕ್ಷಕರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ನ ಸೆಂಟರ್ ಆಫ್ the attraction ಆಗಿರೋದೇ ಗಿಲ್ಲಿ ನಟ. ಅದ್ರಲ್ಲೂ ಗಿಲ್ಲಿ ನಟ ಹಾಗೂ ಕಾವ್ಯ ನಡುವಿನ ಜುಗಲ್ಬಂದಿ ಇಡೀ ಮನೆಯವರಿಗೆ ಹೊಟ್ಟೆ ಉರಿ ಹಚ್ಚಿಸಿದೆ. ಆತ್ಮೀಯರೇ, ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಯಾವ್ದಾದ್ರೂ ಒಂದು ಜೋಡಿಯ ಪ್ರೇಮ ಗೀತೆ ಶುರುವಾಗುತ್ತೆ. ಇದೊಂಥರ ಬಿಗ್ ಬಾಸ್ ನ ಅಲಿಖಿತ ನಿಯಮ ಬಿಡಿ. ಕನ್ನಡದಲ್ಲಿ ಒಟ್ಟು ಹನ್ನೊಂದು ಸೀಸನ್ ಮುಗ್ದು ಹೋಗಿದೆ. ಈ ಹನ್ನೊಂದು ಸೀಸನ್ ನಲ್ಲೂ ಒಂದೊಂದು ಲವ್ ಸ್ಟೋರಿ ಇದ್ದೇ ಇದೆ. ಅದರಂತೆ ಈ ಬಾರಿಯೂ ಒಂದು ಲವ್ ಸ್ಟೋರಿ ಶುರುವಾಗಿದೆ. ಅದು ಸೂರಜ್ ಮತ್ತು ರಾಶಿಕಾ ನಡುವಿನ ಕಣ್ ಕಣ್ಣ ಸಲುಗೆಯ ಕಣ್ಣಾಟ. ಇವರಿಬ್ಬರ ಆತ್ಮೀಯತೆ ನೋಡಿದ ಕಿಚ್ಚ ಸುದೀಪ್ ಕಳೆದ ವಾರ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ರು. ಆದ್ರೆ ಇವರಿಬ್ರು ಮಾತ್ರ ದೂರ ಆಗ್ತಾ ಇಲ್ಲ. ಬಿಗ್ ಬಾಸ್ ನ ಜೋಡಿ ಹಕ್ಕಿಗಳು ಅಂತ ಬಿಗ್ ಬಾಸ್ ನೋಡೋ ವೀಕ್ಷಕರು ಮಾತ್ರ ಅಲ್ಲ, ಬಿಗ್ ಬಾಸ್ ಮನೆ ಮಂದಿ ಮಾತನಾಡ್ತಿದ್ದಾರೆ. ಆದ್ರೆ ಕಾವ್ಯ ಹಾಗೂ ಗಿಲ್ಲಿಯಷ್ಟು ಯಾರೂ ಕ್ಲೋಸ್ ಇಲ್ಲ. ಜೋಡಿ ಹಕ್ಕಿಗಳು ಅಂತ ಕರೆಯಿಸಿಕೊಳ್ಳೋ ರಾಶಿಕಾ ಹಾಗೂ ಸೂರಜ್ ಅವರ ಕಾಂಬಿನೇಷನ್ ಕೂಡ ಇವರಿಬ್ಬರ ಲೆವೆಲ್ಗೆ ವರ್ಕ್ ಆಗ್ತಾ ಇಲ್ಲ. ಕಾವ್ಯ ಹಾಗೂ ಗಿಲ್ಲಿಯದ್ದು ಲವ್ ಅಂತ ಕೆಲವರು ದುರುದ್ದೇಶದ ಹೇಳಿಕೆ ನೀಡಿದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿದ್ದವ್ರೆ ಈ ಮಾತು ಹೇಳಿದ್ದಾರೆ. ಬೇರೆ ಯಾರು ಅಲ್ಲ, ಕಾವ್ಯಾರನ್ನ ತಂಗಿ ತಂಗಿ ಅಂತ ಕರೀತಾ ಇರೋ ಚಂದ್ರಪ್ರಭಾನೇ ಈ ಮಾತು ಹೇಳಿದ್ರು. ಕಾವ್ಯ ಹಾಗೂ ಗಿಲ್ಲಿಯದ್ದು ಲವ್ ಅಂತ ಕೆಲವರು ದುರುದ್ದೇಶದ ಹೇಳಿಕೆ ನೀಡಿದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿದ್ದವ್ರೆ ಈ ಮಾತು ಹೇಳಿದ್ದಾರೆ. ಬೇರೆ ಯಾರು ಅಲ್ಲ, ಕಾವ್ಯಾಳನ್ನ ತಂಗಿ ತಂಗಿ ಅಂತ ಕರೀತಿರೋ ಚಂದ್ರಪ್ರಭಾರೆ ಈ ಮಾತು ಹೇಳಿದ್ರು. ಕಾವ್ಯ ಗಿಲ್ಲಿಯಿಂದ ದೂರ ಆಗಬೇಕು, ನಿನ್ನ ಹೆಸರಿಗೆ ಕೆಟ್ಟ ಹೆಸರು ಬರಬಾರದು ಅಂದ್ರೆ ಮೊದಲು ದೂರ ಆಗು ಅಂತ ಇಡೀ ಮನೆ ಮುಂದೆಯೇ ಒತ್ತಿ ಒತ್ತಿ ಹೇಳಿದ್ರು. ಚಂದ್ರಪ್ರಭಾ ಅವರ ಈ ಹೇಳಿಕೆಯ ಹಿಂದೆ ಸ್ವಾರ್ಥದ ಭಾವನೆ ಇತ್ತು ಅನ್ನೋದು ಎದ್ ಕಾಣ್ತಾ ಇತ್ತು. ಗಿಲ್ಲಿ ಹಾಗೂ ಚಂದ್ರಪ್ರಭಾ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಕ್ಲೋಸ್ ಇದ್ದವರು. ಕಾವ್ಯ ಈಗ ಚಂದ್ರಪ್ರಭಾರನ್ನ ಅಣ್ಣ ಅಣ್ಣ ಅಂತಿದ್ದಾರೆ. ಹೀಗಾಗಿ ಮೂವರು ಕೂಡ ಆತ್ಮೀಯರಾಗಿದ್ದಾರೆ. ಎಲ್ಲೇ ಇದ್ರೂ ಒಟ್ಟೊಟ್ಟಿಗೆ ಇರ್ತಾರೆ. ಗಿಲ್ಲಿ ಹಾಗೂ ಕಾವ್ಯ ಮನಸ್ಥಿತಿ ಎಂಥದ್ದು ಅಂತ ಇಡೀ ಮನೆಯವರಿಗಿಂತ ಚಂದ್ರಪ್ರಭಾಗೆ ಚೆನ್ನಾಗಿ ಗೊತ್ತಿರಬೇಕು, ಗೊತ್ತಿದೆ ಕೂಡ. ಆದ್ರೂ ಕೂಡ ಈ ಹೇಳಿಕೆ ನೀಡಿದ್ದರ ಹಿಂದೆ ಹಲವು ಕಾರಣ ಇದೆ. ಗಿಲ್ಲಿ ಹಾಗೂ ಚಂದ್ರಪ್ರಭಾ ಇಬ್ರು ಕಾಮಿಡಿಯನ್. ಚಂದ್ರಪ್ರಭಾ ಹೆಸರುವಾಸಿಯಾಗಿದ್ದೆ ಕಾಮಿಡಿಯಿಂದ.
ಆದ್ರೆ ಗಿಲ್ಲಿ ಅಬ್ಬರದ ಮುಂದೆ ಮಂಕಾಗಿ ಹೋಗಿದ್ದಾರೆ. ಹೀಗಾಗಿ ಗಿಲ್ಲಿ ಹಾಗೂ ಕಾವ್ಯಾರನ್ನ ದೂರ ಮಾಡಿದ್ರೆ ತನ್ನ ಬೇಳೆ ಬೇಯಿಸ್ಕೊಳ್ಳಬಹುದು ಅನ್ನೋದು ಚಂದ್ರಪ್ರಭಾ ಪ್ಲಾನ್. ಆದ್ರೆ ಇದು ವರ್ಕೌಟ್ ಆಗ್ಲಿಲ್ಲ ಬಿಡಿ. ಆದ್ರೆ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ನೋವಾಗಿದ್ದು ಮಾತ್ರ ಕಾವ್ಯ ಅವರ ನಿರ್ಧಾರ. ಮೊನ್ನೆ ಟಾಸ್ಕ್ ನಲ್ಲಿ ಕಾವ್ಯ ಸ್ವಾರ್ಥದ ಆಟ ಆಡಿದ್ರು. ಸ್ವಾರ್ಥದ ಆಟ ಅನ್ನೋದಕ್ಕಿಂತ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ರು. ಮನೆಯವರಿಂದ ಬಂದಿದ್ದ ಲೆಟರ್ ಪಡಿಬೇಕಿದ್ರೆ ಎರಡ್ ಅವಕಾಶ ಆಯ್ತು. ಒಂದು ಗಿಲ್ಲಿಯದ್ದನ್ನ ಆಯ್ಕೆ ಮಾಡೋದು, ಇಲ್ಲ ತಮ್ಮ ಪತ್ರವನ್ನ ಆಯ್ಕೆ ಮಾಡೋದು. ಈ ವಿಷಯದಲ್ಲಿ ಗಿಲ್ಲಿ ಎಲ್ಲರ ಮನ್ಸ್ ಗೆದ್ದು ಬಿಟ್ರು. ಸ್ನೇಹಿತೆಯ ಪತ್ರವನ್ನೇ ತಗೊಂಡ್ ಬಂದು ತಮ್ಮ ಪತ್ರವನ್ನ ಹರಿದ್ ಹಾಕಿದ್ರು. ಆದ್ರೆ ಕಾವ್ಯ ಮಾಡಿದ್ದು ಅಪ್ಪಟ ಮೋಸದಾಟ. ಸ್ವಾರ್ಥ ಅಂತ ಬಂದಾಗ ಸ್ನೇಹವನ್ನೇ ಪಕ್ಕಕ್ಕಿಟ್ರು. ಆಕ್ಚುಲಿ ಕಾವ್ಯ ಆಡ್ತಿರೋದು ಪಕ್ಕಾ ಲೆಕ್ಕಾಚಾರದ ಆಟ. ಕಾವ್ಯಾಗೆ ಗೊತ್ತು, ನಾನು ಗಿಲ್ಲಿ ಜೊತೆ ಇದ್ರೆ ಹೈಲೈಟ್ ಆಗ್ತೀನಿ, ನಾನು ಫಿನಾಲೆವರೆಗೂ ಹೋಗ್ತೀನಿ ಅಂತ. ಲವ್ವು ಗಿವು ಅನ್ನೋ ಗಾಸಿಪ್ ಮಾಡ್ಕೊಂಡು ಫಿನಾಲೆಗ್ ಹೋಗೋದು ಬೇರೆ, ಆದ್ರೆ ಕಾವ್ಯ ಆಡ್ತಿರೋದು ಸ್ನೇಹದ ಆಟ. ಹೀಗಾಗಿ ಯಾವುದೇ ನೆಗೆಟಿವ್ ಹೆಸರು ಬರಲ್ಲ. ನನಗೆ ಒಂದೊಳ್ಳೆ ಮೈಲೇಜ್ ಸಿಗೋದು ತಪ್ಪಲ್ಲ, ಯಾರೂ ಕೂಡ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಲ್ಲ ಅನ್ನೋದನ್ನ ಕಾವ್ಯ ಸಖತ್ತಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹೀಗಾಗಿಯೇ ಗಿಲ್ಲಿಯನ್ನ ಮುಂದೆ ಇಟ್ಕೊಂಡು ಪಕ್ಕ ಪ್ಲಾನ್ಡ್ ಆಗಿ ಆಟ ಆಡ್ತಿದ್ದಾರೆ. ತನ್ನ ಆಟ ಅಂತ ಬಂದಾಗ ಗಿಲ್ಲಿಯನ್ನ ಸೈಡಿಗಿಟ್ಟು ಸ್ವಾರ್ಥದ ಆಟ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದವರನ್ನ ಯಾಮಾರಿಸಬಹುದು, ಆದ್ರೆ ಬಿಗ್ ಬಾಸ್ ನೋಡೋ ವೀಕ್ಷಕರನ್ನ ಯಾಮಾರಿಸೋದಕ್ಕೆ ಆಗುತ್ತಾ ಹೇಳಿ? ಆತ್ಮೀಯರೇ, ಚಂದ್ರಪ್ರಭಾ ಹಾಗೂ ಕಾವ್ಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.